ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಕ್ರೋಶ ಕುಚ್ಚಿಗೆ ಯಾವ ರೀತಿ ಬೇಸಿಕ್ ಲೈನ್ ಹಾಕಬೇಕು ಅಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರೋದು ಆರೆಳೆ ಥ್ರೆಡ್ ರೆಡಿ ಮಾಡಿಕೊಂಡಿದ್ದೀನಿ. ಒಂದು ಕ್ರೋಶ 11 ನಂಬರ್, ಒಂದು ಫಾಲ್ ತಗೊಂಡಿದ್ದೀನಿ ನಾನು. ನಿಮಗೆ ಯಾವ ಬಟ್ಟೆ ಕನ್ಸಿಸ್ಟೆಂಟ್ ಆಗಿರುತ್ತೋ ಆ ಬಟ್ಟೆ ತಗೊಳ್ಳಿ. ನೋಡಿ, ಈ ಥರ ಬೆಲ್ಲಕ್ಕೆ ಸುತ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಸುತ್ತಕೊಂಡು ನೋಡಿ, ಸ್ಯಾರಿಗೆ ಬ್ಯಾಕ್ ಸೈಡ್ ಈ ಥರ ಇಟ್ಕೊಳ್ಳಿ. ಸ್ಯಾರಿಗೆ ಬ್ಯಾಕ್ ಸೈಡ್ ಇಟ್ಕೊಂಡು ನೋಡಿ, ಈ ಥರ ಇಟ್ಕೊಳ್ಳಿ. ಬ್ಯಾಕ್ ಸೈಡ್ ಕ್ರೋಶನ ಫ್ರಂಟ್ ಸೈಡಿಂದ ಕ್ರೋಶ ಒಳಗಡೆ ಹಾಕಿ ನೋಡಿ, ಈ ಥರ ತಗೊಳ್ಳಿ. ದಾರ ಕೆಳಗಡೆ ತಗೊಳ್ಳಿ ಕ್ರೋಶನ. ನೋಡಿ, ಈ ಥರ ಲಾಕ್ ಆಗುತ್ತೆ. ನೋಡಿ, ಮತ್ತೆ ಇನ್ನೊಂದು ಲಾಕ್ ಮಾಡಿ ತೋರಿಸ್ತೀನಿ. ನೋಡಿ, ಇನ್ನೊಂದು ಸರಿ ಒಳಗಡೆ ಬಟ್ಟೆ ಒಳಗಡೆ ಹಾಕಿ ಕ್ರೋಶ ದಾರ ಎಳ್ಕೊಳ್ಳಿ. ನೋಡಿ, ಇನ್ನೊಂದು ಸರಿ ಲಾಕ್. ನೋಡಿ, ಈ ಥರ ಲಾಕ್ ಆಗುತ್ತೆ. ನೋಡಿ, ಇನ್ನೊಂದು ಸಲ ಲಾಕ್ ಮಾಡೋಣ. ನೋಡಿ, ಒಳಗಡೆ ಹೋಗಿ ಕ್ರೋಶ ಮೇಲೆ ದಾರ ಇರುತ್ತೆ, ಎಳ್ಕೊಂಡು ಇನ್ನೊಂದು ಸರಿ ಮತ್ತೆ ಕ್ರೋಶ ಮೇಲೆ ದಾರ ಹಾಕ್ಕೊಂಡು ಎಳ್ಕೊಳ್ಳಿ. ನೋಡಿ, ಈ ಥರ ಹಾಕ್ಕೊಳ್ಳಿ. ಇವಾಗ ಚೈನ್ ಹಾಕೋಣ. ನೋಡಿ, ಈ ಥರ 2 ಚೈನ್ ಆಯಿತು, 3 4 ಚೈನ್ ಆಯಿತು. 4 ಚೈನ್ ಹಾಕ್ಬಿಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ, ಬಟ್ಟೆ ಒಳಗಡೆ ತಗೊಂಡು 2 ದಾರ ಬರುತ್ತೆ, 2 ದಾರದಲ್ಲೂ ಒಂದು ದಾರ ತೆಗೀರಿ. ಮತ್ತು ಚೈನ್ ಹಾಕಿ 1 2 3 4, 4 ಚೈನು. ನೋಡಿ, 4 ಚೈನ್ ಆದಮೇಲೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು ಲಾಕ್ ಮಾಡಿ. ಕ್ರಾಸಾಗಿ ದೂರ ಹಾಕೋದು ಒಳಗಡೆ ಹಾಕೋದು ಆ ಥರ ಮಾಡಬೇಡಿ. ಆ ಥರ ಮಾಡಿದ್ರೆ ಸೀರೆ ಬೇಸಿಕ್ ಡಿಸೈನ್ ಹೊರ್ಟೋಗುತ್ತೆ. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳಿ. ಇಂಟ್ರೆಸ್ಟಿಂದ ಕಲೀರಿ ಫ್ರೆಂಡ್ಸ್, ಆರಾಮಾಗಿ ಕಲಿಬೋದು. ನೋಡಿ, ಈ ಥರ ಮತ್ತೆ ಚೈನ್ ಹಾಕ್ತಾಯಿದ್ದೀನಿ. 1 chain, 2 chain, 3 4, 4 chain ಆಯಿತು. ಮತ್ತೆ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ನೀವು ಹೊಸ್ದಾಗಿ ಕಲಿತಾ ಇದ್ದರೆ ಸ್ವಲ್ಪ ನಿಧಾನ ಆಗುತ್ತೆ, ನಿಧಾನಕ್ಕೆ ಕಲ್ತ್ಕೊಳ್ಳಿ. ನೋಡಿ, ಈ ಥರ ಲಾಕ್ ಮಾಡಿ ನಿಧಾನಕ್ಕೆ ಇಂಟ್ರೆಸ್ಟಾಗಿ ಕಲ್ತ್ಕೊಂಡ್ರೆ ಆರಾಮಾಗಿ ಕಲಿಬೋದು ಫ್ರೆಂಡ್ಸ್. ನೋಡಿ, ಚೈನ್ ಇನ್ನೊಂದು ಸರಿ ಹಾಕ್ತಾಯಿದ್ದೀನಿ, ತೋರಿಸ್ತಾಯಿದ್ದೀನಿ. ನೋಡಿ, 4 ಚೈನ್ ಆಯಿತು. 4 ಚೈನ್ ಆದಮೇಲೆ ಬಟ್ಟೆಗೆ ಎಲ್ಲಿಗೆ ಬರುತ್ತಲ್ಲ ನೋಡಿಕೊಂಡು ಲಾಕ್ ಮಾಡಿ.
ತುಂಬ ಈಸಿಯಾಗಿ ಕಲಿಬೋದು ಫ್ರೆಂಡ್ಸ್. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದಾದ್ರೂ ಇನ್ನೂ ಬೇರೆ ಸ್ಯಾರಿ ಕುಚ್ಚು ಡಿಸೈನ್ಸ್ ಏನಾದರೂ ಕಲ್ತ್ಕೋಬೇಕಂತ ಆಸೆ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನಿಮ್ಗೆ ಯಾವ ಡಿಸೈನ್ ಬೇಕಾದರೂ ನಾನು ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳಿ ನಾಲ್ಕು ನಾಲ್ಕು ಚೈನ್ಗೆ. ಫಸ್ಟು ಬೇಸಿಕ್ ಇರೋದೇ ನಿಮ್ಗೆ ಚೈನ್ ಕಲಿಯೋದು. ಚೈನ್ ಹಾಕೋದು ಕರೆಕ್ಟಾಗಿ ಕಲ್ತ್ಕೊಂಡ್ರೆ ಆರಾಮಾಗಿ ಡಿಸೈನ್ಸ್ ಎಲ್ಲ ಕಲ್ತ್ಕೊಬೋದು ಫ್ರೆಂಡ್ಸ್. ನೋಡಿ, ಫಸ್ಟು ಚೈನ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಚೈನ್ ಎಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಚೈನ್ ಬಂದರೆ ಲಾಕು ಚೈನು ಲಾಕು ಚೈನು ಈ ಥರ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಲಾಕ್ ಮಾಡಿ ಚೈನ್ ಹಾಕೋದು ಬಂದರೆ ಆರಾಮಾಗಿ ಕಲ್ತ್ಕೊಬೋದು ಫ್ರೆಂಡ್ಸ್. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಒಂದು ಸರಿ ಅಲ್ಲ ಎರಡು ಸರಿ ಎಲ್ಲ ನಿಮ್ಗೆ ಬರೋ ಗಂಟ ಪ್ರಾಕ್ಟೀಸ್ ಮಾಡಿ. ಅದು ಸ್ವಲ್ಪ ಕ್ರೋಶ ಸ್ವಲ್ಪ ದಪ್ಪ ಇರುತ್ತೆ ತಗೊಳ್ಳಿ, ಯಾಕಂದರೆ ನಿಮ್ಗೆ ಚಿಕ್ಕದಾಗಿದ್ದರೆ ದಾರ ಎಲ್ಲ ಕಟ್ ಕಟ್ಟಾಗುತ್ತೆ, ನಿಮ್ಮಿಂದ ಬೇಸಿಕಲ್ಲೇ ಕಲಿಯೋಕ್ಕಾಗಲ್ಲ. ಸ್ವಲ್ಪ ದಪ್ಪ ಇರುತ್ತೆ ತಗೊಂಡ್ರೆ ಆರಾಮಾಗಿ ಕಲಿಬೋದು ಫ್ರೆಂಡ್ಸ್. ದಾರ ಕಟ್ಟಾಗ್ದಿರುತ್ತೆ, ದಪ್ಪ ಇರೋದಾದರೆ ದಾರ ಚೆನ್ನಾಗಿ ಇಟ್ಕೋಬೋದು ಆರಾಮಾಗಿ. ನಿಮಗೆ ಯಾವುದು ಕಂಫರ್ಟಬಲಾಗಿರುತ್ತೋ ಅದನ್ನು ತಗೊಂಡು ಕಲ್ತ್ಕೊಳ್ಳಿ. ನೀಟಾಗಿ ಕರೆಕ್ಟಾಗಿ ಎಲ್ಲಿಗೆ ಬಂದರೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮುಂದೆಗೆಲ್ಲ ಮಾಡಿದ್ರೆ ಅದು ಸ್ಯಾರಿನೇ ಥರ ಇದಾಗಿಬಿಡುತ್ತೆ. ನೋಡಿ, ಈ ಥರ ಎಲ್ಲಿಗೆ ಬಂದರೆ ಅಲ್ಲಿಗೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಲಾಕ್ ಮಾಡ್ಕೊಳ್ಳಿ. ಚೆನ್ನಾಗಿ ಚೈನು ಲಾಕ್ ಹಾಕೋದು, ಚೈನ್ ಹಾಕೋದು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ನೋಡಿ, ಈ ಥರ ನೀಟಾಗಿ ಬರುತ್ತೆ. ಫಸ್ಟು ಚೈನ್ ಹಾಕೋದು ಕಲೀರಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಿಮಗೆಲ್ಲ ಅರ್ಥ ಆಗಿದೆ ಚೆನ್ನಾಗಿ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ನಮ್ಮ ಚಾನಲ್ನ. ನೋಡಿ, ಇದೇ ಥರ ನಿಮಗೆ ಡಿಸೈನ್ಸು ವೀಡಿಯೋ ಬರ್ತಾ ಇರುತ್ತೆ. ತುಂಬ ಚೆನ್ನಾಗಿ ಕಲ್ತ್ಕೋಬೋದು ಹೊಸಬ್ರು ಆರಾಮಾಗಿ. ನೋಡಿ, ಈ ಥರ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ.